ಮೂರು ತಿಂಗಳ ಗರ್ಭಿಣಿ ಅನುಮಾನಾಸ್ಪದವಾಗಿ ಮೃತಪಟ್ಟಿರುವ ಘಟನೆ ಬೆಳಗಾವಿ ತಾಲೂಕಿನ ಮಚ್ಚಿ ಗ್ರಾಮದಲ್ಲಿ ಇಂದು ಬೆಳಿಗ್ಗೆ ನಡೆದಿದೆ ಮೃತರನ್ನು ಅನಿತಾ ನಿಲದ್ಕರ್ ಅಂತ ಗುರುತಿಸಲಾಗಿದೆ ಈ ಸಂಬಂಧ ಅನಿತಾರ ಪತಿ ನೀಲೇಶ್ನನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಪಿಜಾ ಒಂದರಲ್ಲಿ ಕೆಲಸ ಮಾಡ್ತಾ ಇದ್ದ ಅನಿತಾ ಹಾಗೂ ನೀಲೇಶ್ ಪರಸ್ಪರ ಪ್ರೀತಿಸಿ ನಾಲ್ಕು ತಿಂಗಳ ಹಿಂದೆಯಷ್ಟೇ ಮದುವೆ ಆಗಿದ್ದರು ಎನ್ನಲಾಗುತ್ತಿದೆ ಇಂದು ಬೆಳಗ್ಗೆ ಅನಿತಾರ ಮೃತದೇಹ ಮನೆಯಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ ಪತಿ ನೀಲೇಶ್ ಹಾಗೂ ಆತನ ಮನೆ ಮಂದಿ ಅನಿತಾರನ್ನು ಕೊಲೆ ಮಾಡಿದ್ದಾರೆ ಅಂತ ಆರೋಪಿಸಿ ಅನಿತಾರ ಮನೆಯವರು ಪೊಲೀಸರಿಗೆ ದೂರು ನೀಡಿದ್ದಾರೆ ಈ ಹಿನ್ನೆಲೆಯಲ್ಲಿ ನೀಲೇಶ್ನನ್ನು ಬೆಳಗಾವಿ ಗ್ರಾಮೀಣ ಠಾಣಾ ಪೊಲೀಸರು ವಶಕ್ಕೆ ಪಡೆದಿದ್ದು ವಿಚಾರಣೆ ಮುಂದುವರೆಸಿದ್ದಾರೆ ಮತ್ತೆ ಈಗ ಹೇಳ್ತಾರೆ ನಮಗೆ ಏನ್ ಗೊತ್ತಿಲ್ಲ ನಾವ್ ಏನು ಹತ್ರ ಒಳಗಿಲ್ಲ ಅಂತ ಈಗ ಅನತಾರ್ಯ ಅವ್ರ ಬಾಡಿಗೆ ಮನ್ಯಾಗ ಇದಾವ್ರಿ ಅವ್ರ ಸ್ವಲ್ಪ ಮನಿ ಚೌಲ್ಗೆ ನಗರದಾಗ ಐತ್ರಿ ಈಗ ಪೊಲೀಸ್ ಸ್ಟೇನ್ರಿ ನಾ ಇಂದ ಯಾಕೆ ಹೋದ್ರಿ ಅವ್ನು ನಾಯಿಂದ ಯಾಕೆ ತಂದ ಅವ್ನೀಸ್ಟೇಷನ್ ಹಜರ್ ಮಾಡ್ತಿರ್ಲಿಲ್ಲ ನಮಗೆ ಏನಾದ್ರು ನಮಗೆ ಹೇಳ್ಬೇಕ್ರಿ ಈ ನನ್ ಮಗ ನ್ಯಾಯ ಕೊಡ್ಬೇಕ್ರಿ ಅವ್ರ ಮನೆ ಮೇಲೆ ಅವ್ರ ಮನೆ ಮಂದಿ ಎಲ್ಲ ಪಾಚಿಗೆ ಹೋಗ್ಬೇಕ್ರಿ ಅವ್ರ ಮನೆಯಾಗ್ರಿ ಅವ್ರ ಮನೆಯಾಗ ಒಂದ್ ಸಣ್ಣ ಕೂಸು ತಾವು ಇಲ್ದಂಗ್ರಿ ನನ್ ಮಗ ಜೀವ ತಗೊಂಡ್ರ ಅಂದ್ರ ಅವ್ರ ಮನೆಯಾಗ ಯಾರು ಹೆಂಗಿಲ್ರಿ ಅವ್ರ ಮನೆಯಾಗ ನಾವ್ ಹಾಳ ಆಗಿಲ್ರಿ ಅವ್ರ ಮನೆಯಾಗಲೇ ಏನು ದಲಿತ ಸಮುದಾಯದ ಹೆಣ್ಮಗಳಾದ ಅನಿತಾ ಎಂಬಾಕೆ ಕೊಲೆ ಆಗಿದೆ ಅಂತ ನಮಗೂ ಕೂಡ ಫೋನ್ ಮುಖಾಂತರ ವಿಷಯ ತಿಳಿಯಿತು ಇಲ್ಲಿ ಬಂದು ನೋಡಿದಾಗ ಇಲ್ಲಿ ಎಲ್ಲ ಆಜು ಬಾಜು ಸುಮ್ ಸುಮಾರು ಜನರು ಆ ಹುಡುಗನ ವಿಚಾರ ನಿಲೇಶ್ ಹುಡುಗನ ವಿಚಾರ ಆ ಹೇಳಿದ್ರು ವಿಚಾರ ಏನಂದ್ರ ದಲಿತ ಸಮುದಾಯದ ಹೆಣ್ಣು ಅನಿತಾ ಮತ್ತು ನೀಲೇಶ್ ಅವರು ಸುಮಾರು ಏಳು ವರ್ಷಗಳಿಂದ ಮದುವೆ ಆಗಿತ್ತು ಏಳು ವರ್ಷದಿಂದ ಮದುವೆ ಆದ ನಂತರ ಈಗ ಸಾರಿ ಏಳು ವರ್ಷದಿಂದ ಪ್ರೀತಿ ಆಗಿತ್ತು ಮೂರು ತಿಂಗಳಿಂದ ಮದುವೆ ಆಗಿತ್ತು ಸುಮಾರು ದಿನಗಳಿಂದ ಅವರು ಇವರು ಮನೆಯಲ್ಲಿ ಪರಸ್ಪರ ಕೆಲವೊಂದು ಈ ವಿಚಾರಕ್ಕೆ ಜಗಳ ಇದ್ದ ಕಾರಣ ಅವರು ಇವರು ಮನೆ ಬಿಟ್ಟು ಮದುವೆ ಮಾಡ್ಕೊಂಡ್ರು ಮತ್ತು ಬೇರೆ ಒಂದು ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ರು ರಾತ್ರಿ ಯಾರು ಕೂಡ ಒಪ್ಕೊಂಡಿರೋದಿಲ್ಲ ಮತ್ತೆ ಯಾರು ಕೂಡ ಯಾರು ಮನೆಗೆ ಹೋಗಿಲ್ಲ ಆದ್ರೆ ಹೆಣ್ಮಗಳು ತಾಯಿ ಮನೆಗೆ ಏನೋ ನೆಂಟಸ್ತರು ಅವರು ಇವರು ಮನೆಗೆ ಮಾತಾಡ್ತಿದ್ರು ಬಟ್ ಅದನ್ನ ಬಿಟ್ಟರೆ ಬೇರೆ ವಿಚಾರ ಯಾವುದೂ ಇಲ್ಲ ಸುಮಾರು ಹತ್ತುವರೆಗೆ ಆ ಹೆಣ್ಣು ಮಗಳು ಯಾವ ವಿಚಾರಕ್ಕೆ ಫೋನ್ ಅಂತ ಗೊತ್ತಿಲ್ಲ ಕೆಲವರು ಫೋನ್ ಮಾಡಿದ್ದಾಳೆ ಮತ್ತ ಕೆಲವರು ನಿನ್ನೆ ಸುಮಾರು ಎಂಟೂವರೆ ಹತ್ತು ಗಂಟೆ ಒಳಗಡೆ ಸುಮಾರು ನಾಲ್ಕೈದು ಜನರು ಕೂಡ ಇಲ್ಲಿ ಇವ್ರ ಮನೆಗೆ ಬಂದಿದ್ದು ವಿಚಾರ ಗೊತ್ತಾಗಿದೆ ಸಾಕಷ್ಟು ವಿಚಾರದಲ್ಲಿ ಏನು ಅಲ್ಲಿ ಸಿ ವಿ ಇದೆ ಆ ಸಿ ಸಿ ವಿ ಕೂಡ ಚೆಕ್ ಆಗ್ಬೇಕು ಮತ್ತು ಏನು ಆರೋಪಿತರು ಯಾರದಲ್ಲ ಏನು ಹತ್ಯೆಗೈ ಇದಲ್ಲ ಆ ವ್ಯಕ್ತಿ ಕೂಡ ಈಗಾಗಲೇ ಬಂಧನಾಗೈತಿ ಜೀವಾವಧಿ ಶಿಕ್ಷೆ ಕೊಡಬೇಕಂತ ನಾವು ದಲಿತ ಸಮುದಾಯ ಸರ್ ಈಗ ಕೊಲೆ ಮಾಡಿದ್ದಂತೂ ಹಂಡ್ರೆಡ್ ಪರ್ಸೆಂಟ್ ಸರ ಯಾಕಂದ್ರ ಆ ಹುಡುಗ ವಿಚಾರ ಏನಂದ್ರೆ ಸರ್ ಸಮ ಅವರು ಅವ್ರದ್ದು ಇವ್ರದ್ದು ಜಾತಿ ವಿಚಾರಕ್ಕೆ ಗೊಂದಲಗಳಿಂದ ಜಗಳ ಆಗ್ತಿತ್ತು ಪದೇ ಪದೇ ಇದೇ ತಕರಾರು ತಂಟೆ ಇಲ್ಲೆಲ್ಲಾ ಸಾಕಷ್ಟು ಜನರು ಕೂಡ ನೋಡಿದಾರೆ ಬಿಡಿಸಿದಾರಂತ ಆದ್ರೂ ಕೂಡ ಈ ಹೆಣ್ಣಮಗಳ ಮೇಲೆ ದೌರ್ಜನ್ಯ ಎಸಗಿ ನಿನ್ನೆ ಕೊಲೆ ಮಾಡಿದ ಅದಕ್ಕಾಗಿ ಸಮಗ್ರ ತನಿಖೆ ಆಗಿ ಪ್ರಕರಣದ ದಾಖಲಾಗಿ ನಮ್ಮ ಸಮಾಜಕ್ಕೆ ನ್ಯಾಯ ಸಿಗಬೇಕಂತ ನಾವು ಹೇಳಿದೀವಿ ರೀ ಸರ್ ಅವ ವಾತಾವರಣಿಲ್ಲ ನಾನ ಮಾಡ್ಕೊಬೇಡವ್ ನೋಡಿ ಮಾಡಿ ಕೊಡ್ತೇವ ಅಂತ ಹೇಳಿದಿವಿ ಹುಡುಗಿ ಅವ ಅನ್ನ ಮಾಡ್ಕೊಂಡ್ರ ಅವ್ನು ಅಂತ ಹೇಳಿದ್ರಿ ಇರುವ ಅಥವಾ ಮಾಡ್ಕೋ ಇರು ಅಂತ ಹೇಳಿದಿವ್ರಿ ಹೇಳಿದಿವ ಮತ್ತ ಮದ್ವಿ ಆಯ್ತಾ ಅದು ನಮಗ್ ಗೊತ್ತಿಲ್ರಿ ಮತ್ತ ಮದುವೆ ಆಗಿ ಎರಡ್ ಮೂರ್ ತಿಂಗಳಾಗ ತಂದ್ ಇಲ್ಲಿ ನಮ್ಮ ಹುಡುಗಿನ ಬಿಟ್ಟಿದಾರೀ ನಾವ್ ಏನ್ ಮಾಡ್ಬೇಕ್ರಿ ಸರ್ ರಸ್ತಾದ್ಮ್ಯಾಗ ಬಂದ್ ನಮ್ ಮನಕ್ ಹತ್ತೇವ್ರಿ ಅವಾಗ ನಮ್ ಹುಡುಗಿ ಈ ನಮ್ಮ ಕುಟುಂಬಕ್ಕೆಲ್ಲ ಮತ್ತ ಅವ್ರ ಕುಟುಂಬಕ್ಕರಿ ಸಾಯೋ ನ್ಯಾಯ ಕೊಡ್ರಿ ಮತ್ತ ನಮ್ ಕುಟುಂಬ ರೀ ಸರ್ ಆ ಹುಡ್ಗ ಆ ಹುಡುಗಿಯರಿ ಆ ಹುಡುಗಿ ಕಲ್ಯಾಣ ಆಗುವ ಅತ್ರಿ ನಮ್ ಕುಟುಂಬಕರಿ ನ್ಯಾಯ ಕೊಡ್ರಿ ಸರ್ ಎಟ್ಟ ಬೇಳ ಎಟ್ಟು ವರ್ಷ ಮಾಡ್ತೀರಿ ಯಾ ಮಾಡ್ರಿ ಸರ್ ಅದ್ ಗೊತ್ತಿಲ್ಲ ನಮಗೂ ನಾ ಫೋನ್ ಇದಾಗ ಹೇಳ್ತಿರ ನಮ್ ಮದ್ ಬಿ ಮಾಡ್ಕೋಬೇಕಿ ಒಂದ್ ಹುಡುಗನ ನಾ ಇದ ಮಾಡಿದೇನ್ರೀ ಮತ್ತ ಚಲೋ ನೋಡುವ ನಾತ್ ನೋಡ್ವಾಗಿನ್ ಚಲೋ ಇಲ್ಲ ಮತ್ತ್ ಹೆಂಗ್ ಮಾಡ್ತೀವಿ ನೋಡು ಮತ್ತ ನಾವು ಇದಾವ್ ಅಂತ ಹೇಳಿದ್ ನಾನು ರೀ ಮತ್ ನಮ್ಗ ಗೊತ್ತಿಲ್ಲ ಮಾಡ್ಕೊಂಡಾಳ್ರಿ ಸರ್ ಮತ್ ತಿಳಿದ್ರಿ ಈಗ ಯಾರ ಇಲ್ಲ ಏನ್ ಇಲ್ಲತ್ತ ಮಾಡ್ಬಿಟ್ಟಿದ ಯಾವಲ್ರಿ ಮತ್ತ ನಾವು ಹೇಳಿದಿವ್ರಿ ಚಲೋ ಮಂತ ನೋಡಿ ಎಲ್ಲೇ ಕೊಡ್ಬೇಕತ್ತ ಮಿಟ್ರಿ ಅದ ಹುಡ್ಗರ್ ಬರದಿದ್ದೀವ್ರಿ ಕೈಲಿ ಮಾಡಿದಂಗ ನಮ್ ಹುಡುಗಿತಾರೆ ಚಂದಾಗಿ ಮತ್ ಅಂತ ಗೊಂಬಿ ಅಂತ ಹುಡುಗನ ಎಲ್ಲಾ ಅಳು ಹಚ್ಚಿದಾರಿ ನಾವ್ ಏನ್ ಮಾಡ್ಬೇಕ ீவங்களை ஓடாடி கடி ஓடையாடி மக்கிவரி Hela rohonda, kuda kriting. Hei, naiknya naik, naiknya